ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ನವಚೇತನ ಚಾರಿಟಬಲ್ ಟ್ರಸ್ಟ್ ಪರ ರಾಮನಗರ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಹಾಗೂ ವಿಷ್ಣು ನಂದನ್ ಚಾರಿಟಬಲ್ ಟ್ರಸ್ಟ್ ಕನ್ನಡ ಪಾಕಶಾಲೆ ಮತ್ತು ಮಾಸ್ಟರ್ ಇವೆಂಟ್ಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 26.11.2025ರಂದು 70ನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ರಾಮನಗರ ಜಿಲ್ಲೆಯ ವಿವಿಧ ವಿಕಲಚೇತನರಿಗೆ ಯಂತ್ರಚಾಲಿತ ಹೊಲಿಗೆ ಯಂತ್ರ ಹಾಗೂ ವೀಲ್ ಚೇರ್ ಮುಂತಾದ ಸಾಧನ ಸಲಕರಣೆಯನ್ನ ರಾಮನಗರದ ನವಚೇತನ ಟ್ರಸ್ಟ್ ಸಮಿತಿ ಅಧ್ಯಕ್ಷರು ಆದ ಕೆಎಸ್ ಮಂಜುನಾಥ್ ರವರ ನೇತೃತ್ವದಲ್ಲಿ ವಿತರಿಸಲಾಗಿದೆ. ಈ ಒಂದು ಸಮಾರಂಭದಲ್ಲಿ ವಿಕಲಚೇತನರಿಗೆ Toyota Kirloskar Auto Private Limited Bidadi ಇವರ ಸಹಕಾರದೊಂದಿಗೆ ಯಂತ್ರ ಚಾಲಿತ ಹೊಲಿಗೆ ಯಂತ್ರ ಮತ್ತು ವೀಲ್ ಚೇರ್ ವಿತರಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಶಿವಗಿರಿ ಮಠ ಕನಕಪುರ ಪೀಠಾಧ್ಯಕ್ಷರು ಆದ ಶ್ರೀ ಅನ್ನದಾನೇಶ್ವರ ಮಹಾಸ್ವಾಮಿಗಳು ವೀರಾಂಜನೇಯ ಮತ್ತು ಉದ್ಘಾಟಕರಾಗಿ ಜಿಲ್ಲಾ ವಿಕಲಚೇತನರ ಕಲ್ಯಾಣ ಅಧಿಕಾರಿಗಳು ಆದ ಜ್ಯೋತಿ ಕೆವಿ ಭಾಗವಹಿಸಿ ಸರ್ಕಾರದಿಂದ ಬರುವಂತಹ ವಿಕಲಚೇತನರಿಗೆ ಎಲ್ಲ ಸೌಲಭ್ಯವನ್ನ ಕೊಡಿಸ್ತೀವಿ, ಜಿಲ್ಲೆಯ ಏನೇ ಸಮಸ್ಯೆಗಳಿದ್ರೂ ಕೂಡ ಸಂಘಟನೆಯವರ ಜೊತೆ ನಾನು ಮಾತನಾಡಿಕೊಂಡು ಮೇಲಾಧಿಕಾರಿಗಳವರಿಗೆ ಮುಟ್ಟಿಸ್ತೀನಿ ಅಂತ ಮಾತನಾಡಿದ್ರು. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಸನ್ ಸ್ಟಾರ್ ಪಬ್ಲಿಕ್ ಮತ್ತು ಶ್ರೀ ವಾರಿ ಬುಕ್ ಸಂಸ್ಥೆ ಅಧ್ಯಕ್ಷರು ಆದ ಶೇಖರ್ ರೆಡ್ಡಿ ಮತ್ತು ನಿತ್ಯಾನಂದ ಉಮೇಶ್ ಈ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರ ಸಮ್ಮುಖದಲ್ಲಿ ವಿಶೇಷ ಸಾಧನೆಗೈದ ಶ್ರೀ ಕೂಗಿ ಗಿರಿಯಪ್ಪ ಮತ್ತು ನಂಜೇಗೌಡ ಮತ್ತು ವಿಜಯರಾಂಪುರ ರಾಜೇಂದ್ರ ಜಿಟಿ ಪಾರ್ಕ್ ಸಾರಥಿ ಇವರಿಗೆ ನಮ್ಮ ನವಚೇತನ ಟ್ರಸ್ಟ್ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನವಚೇತನ ಚಾರಿಟಬಲ್ ಟ್ರಸ್ಟ್ ಸಂಸ್ಥೆಯ ಪದಾಧಿಕಾರಿಗಳು, ಹಲವಾರು ಜಿಲ್ಲೆಗಳಿಂದ ಮತ್ತು ವಿಕಲಚೇತನರು, ಹಲವಾರು ಪಾಲಕರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಉಮೇಶ್ ಎಂ ಚೆನ್ನಿ.
ಸರ್, ಮಂಜುನಾಥ್ ಸರ್ ನಾನು 2009ರಿಂದ, ಅಂದ್ರೆ ಈ ಜಿಲ್ಲೆಗೆ ಸುಮಾರು ಒಂದ್ 2 ತಿಂಗಳು ಸರ್ವಿಸ್ ಮಾಡೋದಕ್ಕಂತ ಬಂದಾಗ ಒಂದು ಪರಿಚಯ ಆಯಿತು. ಅದಾದ ನಂತರ ನಾನು ಚಿಕ್ಕಬಳ್ಳಾಪುರಕ್ಕೆ ರಿಟರ್ನ್ ಹೋದಾಗ ನನಗೆ ಅಷ್ಟು ಕಾಂಟ್ಯಾಕ್ಟ್ ಇದ್ದಿಲ್ಲ. ಮತ್ತೆ ನಾನು ಮೈಸೂರಿಗೆ ಹೋದ್ಮೇಲೆ ನಮ್ಮ ಮೈಸೂರು ವಿಕಲಚೇತನ ಬಂಧುಗಳೇನಿದ್ರು ಅವ್ರ ಬಾಯಲ್ಲಿ ಸತತವಾಗಿ ಮಂಜುನಾಥ್ ಸರ್ ವೀಲ್ ಚೇರ್ ಕೊಟ್ರು ಮೇಡಮ್, ಮಂಜುನಾಥ್ ಸರ್ ಅದು ಮಾಡಿದ್ರು ಮೇಡಮ್ ಅಂತ. ನನಗಾಗಿ ಎಷ್ಟು ಖುಷಿ ಆಗೋದಂದ್ರೆ, ಪರವಾಗಿಲ್ಲ, ಆ ಜಿಲ್ಲೆಯಲ್ಲಿ ಇದ್ಕೊಂಡು ಎಲ್ಲಾ ಜಿಲ್ಲೆಗಳಿಗೂ ಸಹ ಎಲ್ಲಾ ವಿಕಲಚೇತನರನ್ನು ಸಂಘಟಿಸಿ ಮಾಡೋ ಕೆಲಸ ಇದೆಯಲ್ಲ. ಈಗ ನಮ್ಮ ಜಿಲ್ಲೆ ಅಂದ್ರೆ ನಮ್ಮ ಜಿಲ್ಲೆಯಲ್ಲೇ ಮಾಡೋದಕ್ಕಿಂತ ಯಾವ್ಯಾವ ಜಿಲ್ಲೆಯಲ್ಲಿ ಏನೇನ್ ಬೇಕು ಅನ್ನೋದನ್ನು ಅವರು ಗುರುತಿಸಿ ಮಾಡ್ತಾರಲ್ಲ, ಅದಕ್ಕಾಗಿ ನಾನು ನಿಮ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಸರ್. ಮತ್ತೆ ಶುಭ ಹಾರೈಸ್ತೀನಿ. ನಿಮ್ಗೆ ದೇವರು ಆಯುಷು ಆರೋಗ್ಯ ಕೊಟ್ಟು ನಿಮ್ಗೆ ಇನ್ನೂ ಹೆಚ್ಚಿನ ಸೇವೆ ಮಾಡುವಂತಹ ಇದು ಕರುಣಿಸ್ಲಿ ಅಂತ ಹೇಳ್ಬಿಟ್ಟು ನಾನು ಶುಭ ಹಾರೈಸ್ತೀನಿ ಸರ್. ಮತ್ತಿನ್ನು ದಿಲೀಪ್ ಅವರು ಅಷ್ಟೇ, ದಿಲೀಪ್ ಅವರು ಏನ್ ಬೇಕು ಆ ವಿಕಲಚೇತನರಿಗೆ ಅನ್ನೋದನ್ನ ಗುರುತಿಸ್ಕೊಂಡು ಮತ್ತವರು ಯಾವಾಗ್ಲೂ ನಿಂತಿರೋರು, ಮೇಡಮ್ ಇದಾಗ್ಬೇಕು, ಮೇಡಮ್ ಅದಾಗ್ಬೇಕು. ಮೈಸೂರಲ್ಲಿ ಅವ್ರ ಸೇವೆನೂ ಸಹ, ಅವರು ಹುಷಾರಿರ್ಲಿ ಇಲ್ಲದೆ ಇರ್ಲಿ ಅದನ್ನೇನು ಲೆಕ್ಸೋದಿಲ್ಲ. ಅವರು ಯಾವಾಗ್ಲೂ ಯಾವ ಕಚೇರಿಲಿ ಏನಾಗ್ಬೇಕು, ಮೇಡಮ್ ಹಿಂಗಿದೆ ಆದೇಶ ಹಿಂಗಿದೆ. ಅವ್ರಿಗೆ ನಾನು ತುಂಬಾ ಸಲ ಕೂರಿಸಿ ಮಾತಾಡಿ ಕೆಲವು ಚರ್ಚೆಗಳು ಮಾಡಿ ಹೆಂಗ್ ಮಾಡ್ಬೇಕು, ಎಲ್ಲಿ ಹೋರಾಟ ಮಾಡ್ಬೇಕು ಅಂತಾನೂ ಸಹ ಸಲಹೆನೂ ಸಹ ಕೊಟ್ಟಿದ್ದೆ. ಈ ದಿನ ನನಗೆ ಮೈಸೂರು ಮತ್ತೆ ರಾಮನಗರ ಎರಡೂ ಜಿಲ್ಲೆ ಸೇರಿರೋದು ಇನ್ನೂ ಖುಷಿ ವಿಷಯ. ಮತ್ತೆ.
ಇನ್ನೊಂದು ಖುಷಿ ಏನಂದ್ರೆ, ನಮ್ಮ ಕೂಗಿ ಗಿರಿಯಪ್ಪ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿದ್ದು. ಅವರು ಸಹ ಕನಕಪುರದವರು. ಅವರು ನನಗೆ ಒಂದ್ ವರ್ಷ, ಒಂದ್ ಲಾಸ್ಟ್ ಇಯರ್ ಬಂದಾಗ ಪ್ರಸ್ತಾವನೆ ಒಂದು ತಗೊಂಡ್ ಬಂದಿದ್ರು. ಮತ್ತೆ ಇತ್ತೀಚೆಗೆ ಅವ್ರ ಸಾಧನೆಗಳು ನನಗೆ ಗೊತ್ತಾಗಿದ್ದು ಇತ್ತೀಚೆಗೆ ಅವ್ರನ್ನ ಭೇಟಿ ಮಾಡಿ, ಏನ್ ಮೇಡಮ್ ಇಷ್ಟೆಲ್ಲ ಮಾಡಿದೀನಿ ಅಂತ ಅಂದಾಗ ನನಗೆ ಖುಷಿ ಆಯ್ತು. ಸರ್ಕಾರಕ್ಕೆ ನಾವು ಪ್ರಸ್ತಾವನೆಯನ್ನು ಸಹ ಕಳಿಸಿದ್ವಿ, ಅವ್ರದ್ದು ಪ್ರಶಸ್ತಿ ಪ್ರದಾನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರಕ್ಕೆ ಕಳಿಸಿದ್ದೀವಿ. ಬಟ್ ಇವತ್ತು ಅವರಿಗೆ ನಾನು ಇಲ್ಲಿ ಈ ಪ್ರಶಸ್ತಿ ನೀಡುವಂತ ಸಮಾರಂಭದಲ್ಲಿ ಏನ್ ಭಾಗಿಯಾಗಿದ್ದೀನಲ್ಲ, ಹಾಗಾಗಿ ನನಗೆ ಅದು ಒಂಥರ ಅದೃಷ್ಟನೇ ಅಂತ ಹೇಳ್ಬೋದು ಸರ್. ನಿಮಗೂ ಸಹ ದೇವರು ಆಯುಷ್ಯ ಆರೋಗ್ಯ ಕೊಡ್ಲಿ. ಮತ್ತಿನ್ನು ಅನ್ನದಾನೇಶ್ವರ ಸ್ವಾಮೀಜಿಗಳನ್ನ ಹೇಳೋದೇ ಇಲ್ಲ. ನನ್ನ ಸರ್ವಿಸಲ್ಲಿ ಸ್ವಾಮಿ ಹಿಂಗಿದೆ ಹಾಗಿದೆ ಹಿಂಗೆ ಟೆನ್ಷನ್ ಮೊನ್ನೆನೂ ಹೇಳ್ತಾ ಇದ್ರು, ಇಲ್ಲವ ಸ್ಟ್ರೆಸ್ ಮಾಡ್ಕೋಬಾರ್ದು, ದೇವ್ರು ಏನು ಹೇಳ್ದು ಏನು ಬರ್ದಿರ್ತಾನೆ ಅದೇ ಆಗ್ಬೇಕು ಅಂತ. ಈ ತರ ಮಾರ್ಗದರ್ಶಕರಾಗಿಯೂ ಸಹ ಸ್ವಾಮೀಜಿಗಳು ನಾನು ಹೇಳಂಗಿಲ್ಲ, ಅಷ್ಟು ಸಹಕಾರ ಇದೆ. ಹಾಗಾಗಿ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ನಂಗೆ ಎರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ವಂದನೆಗಳನ್ನ ಅರ್ಪಿಸ್ತೀನಿ. ಮತ್ತೆ ಈ ನಮ್ಮ ಸಹಕಾರ ನಿಮ್ ಜೊತೆಗೆ ಯಾವಾಗ್ಲೂ ಇರುತ್ತೆ. ವಿಕಲಚೇತನರಾಗ್ಲಿ ಹಿರಿಯ ನಾಗರಿಕರಾಗ್ಲಿ ಯಾವಾಗ್ಲೂ ನಾವು ಬೇರೆಯವರಲ್ಲ, ಎಲ್ಲರ ಜೊತೆಗೆ ಕೆಲಸ ಮಾಡಿದ್ರೆ ಒಗ್ಗಟ್ಟಾದ್ರೆ ಮಾತ್ರ ಏನಾದ್ರೂ ಸಾಧನೆ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ತಮ್ಮೆಲ್ಲರಿಗೆ ಸ್ವಾಗತ. National automobile Bagalkot. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.